Vinay ಆ ಥರ ಕ್ರಿಮಿನಲ್ ಮಾಸ್ಟರ್ ಮೈಂಡು ಅಲ್ಲ. ಚಾನ್ಸಸ್ ಟಾಪ್ ತ್ರೀ ಹೇಳ್ತೀನಿ, ವಿನಯ್, ಪ್ರತಾಪ್, ಸಂಗೀತ ಟಾಪ್ ತ್ರೀ.
ಹ್ಮ್ ಹ್ಮ್
ನಮ್ಮಿಬ್ಬರಲ್ಲಿ ಒಂದು ಹಠ ಇದೆಯಲ್ಲ, ನಾವು ಇರೋದೇ ಹಿಂಗೆ ಗುರು, ನಾವು ಚೇಂಜ್ ಆಗಲ್ಲ.
ವಿನಯ್ ಅವರ ಟೀಮಲ್ಲಿ ಯಾರೆಲ್ಲ ಇದ್ರು ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ ಸಂಗೀತ ರೀಸೆಂಟ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ಹ್ಞೂ ಹ್ಞೂ
ಸೊ ಒಬ್ಬೊಬ್ಬರೇ ಅವರ ಟೀಮ್ ಅವರು ಇವ್ರು ಏನು ಮಾಡ್ತಾರೆ, ಎಲ್ಲರನ್ನೂ ಅವ್ರ ಕಡೆ ತಗೊಳ್ತಾರೆ, ಆಮೇಲೆ ಅವ್ರನ್ನ ಮ್ಯಾನಿಪುಲೇಟ್ ಮಾಡ್ತಾರೆ, ಎಲ್ಲರೂ ಅವ್ರಿಗೆ ವಿನ್ ಆಗೋ ಥರ ಏನು ಮೈಂಡ್ ಸೆಟ್ಟೇ ಚೇಂಜ್ ಆಗುತ್ತೆ ಅವ್ರದ್ದು ಅಂತ.
ಹ್ಞೂ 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 ಹ್ಞೂ
ಹೌದಾ ಇದು ಸ್ನೇಹಿತ್, ನಿಮ್ಗೇನು ಅನ್ಸುತ್ತೆ?
ಮ್ಯಾಮ್, ಒಂದು ವಿಷಯ ಏನು ಅಂದರೆ, ನಾನು, ನಮ್ರತಾ, ಮೈಕಲ್
ಹ್ಮ್ ಹ್ಮ್ ಹ್ಮ್
ಅಷ್ಟು ದಡ್ರಲ್ಲ,
ಹ್ಮ್
ಆಯಿತಾ? ನಾವು ಲೈಫಲ್ಲಿ ಯಾರ ಮಾತು ಕೇಳಿಲ್ಲ. ನಮ್ಮ ಬಿಗ್ ಬಾಸ್ ಮಾತು ಕೇಳಬೇಕು ಅಂದ್ರೆ we had a problem.
hmm ಹ್ಮ್
ನಾವು ಯಾಕೆ ಅಂತ ಅಂದರೆ ನಮ್ಮ ಫಸ್ಟ್ ಇನ್ಸ್ಟಿಂಕ್ಟ್ ಅದಾಗಿರೋದು. ಅಫ್ಕೋರ್ಸ್ ನಾವು ರೂಲ್ಸ್ ಫಾಲೋ ಮಾಡ್ತಾ ಇದ್ವಿ, ಆ ಮನೆಗೆ ಅದನ್ನು ರೆಸ್ಪೆಕ್ಟ್ ಮಾಡಿ ಹೋಗಿದ್ದೀವಿ.
ಹ್ಮ್
ನಾವು ಅಲ್ಲಿ ಹೋಗಿ ವಿನಯ್ ಮಾತು ಕೇಳಿ ಚೇಂಜ್ ಆಗೋ ವ್ಯಕ್ತಿಗಳಲ್ಲ.
ಹ್ಮ್
ಆಮೇಲೆ ನನ್ನ ಪ್ರಕಾರ ವಿನಯ್ ಆ ಥರ ಕ್ರಿಮಿನಲ್ ಮಾಸ್ಟರ್ ಮೈಂಡು ಅಲ್ಲ.
ಹ್ಮ್
ಇವರನ್ನ ನನ್ನ ಟೀಮ್ಗೆ ಹಾಕ್ಕೊಂಡು ಇವ್ರನ್ನ ಬ್ರೈನ್ ವಾಶ್ ಮಾಡಿ ಇವ್ರನ್ನ ಸೋಲ್ಸೋಣ ಅನ್ನೋ ವ್ಯಕ್ತಿ ಅಲ್ಲ.
ಹ್ಮ್ ಹ್ಮ್
ಆ ವ್ಯಕ್ತಿ ಆಗಿದ್ರೆ ನಾವು ಒಬ್ರ ಜೊತೆ ನಾವು fourteen to fifteen hours spend ಮಾಡಿದಾಗ ಗೊತ್ತಾಗ್ಬಿಡುತ್ತೆ, ಅಷ್ಟು ದಿನ ಸ್ಪೆಂಡ್ ಮಾಡಿದಾಗ ಇವರು ಏನು, ಇವ್ರು ಯಾಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನು ಸಂಗೀತ ಅವರು ಅವ್ರ ಮೂಗಿನ ನೇರಕ್ಕೆ ಯೋಚನೆ ಮಾಡಿ ಹೇಳ್ತಾ ಇದ್ದಾರೆ.
ಹ್ಮ್
ಆ್ಯಂಡ್ ಅವ್ರ ಒಪಿನಿಯನ್ ಅವ್ರಿಗೆ, ಬಟ್ ಇದು ನಾನು ಯಾವ ಇದರಲ್ಲೂ I don't agree ma'am.
Okay Snehith, ಇನ್ನು ಅವಿ ಕೂಡ ತುಂಬಾ ಸೈಕಲ್ ಸರ್ಕಸ್ ಎಲ್ಲ ಮಾಡ್ತಾ ಇದ್ದಾರೆ ನಮ್ರತಾಗೆ ಇಂಪ್ರೆಸ್ ಮಾಡೋದಕ್ಕೆ. ಆದ್ರೆ ನಮ್ರತಾ ಅವರು ನೀವು ಡ್ಯಾನ್ಸ್ ಮಾಡ್ಬೇಕು ತನಿಷಾ ಜೊತೆ ಒಂದು ವಾರ ಅಂತ ಹೇಳಿ ಕೊಟ್ಬಿಟ್ಟಿದ್ದಾರೆ. ಸೊ ಇದು ಖುಷಿ ಆಯ್ತಾವ ಒಳೊಳಗೆ ಅಥವಾ ಏನ್ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮ್ಯಾಮ್, ಅವಿ ನನಗೆ ಕಾಂಪಿಟೇಷನ್ನೇ ಅಲ್ಲ.
ಓಕೆ.
ಅಂದರೆ ಅದು ಯಾವ ವಿಷಯದಲ್ಲೂ ಆಗಿರ್ಬೋದು, ಅಂದರೆ ನೀವೇ ಯೋಚನೆ ಮಾಡ್ಕೊಳ್ಳಿ ಯಾವ ವಿಷಯದಲ್ಲಿ ಅಂತ.
ಹಾ. ಹ್ಮ್ ಹ್ಮ್
ಗೇಮಲ್ಲೂ ಕೂಡ ಅಷ್ಟೇ. ಆ್ಯಂಡ್ ನಮ್ರತಾ ಅವ್ರನ್ನ ಆ ಥರ ನೋಡೂ ಇಲ್ಲ. ಅಂದರೆ ಅವ್ರನ್ನ
ಹ್ಮ್
ಅವ್ರನ್ನ ಅವ್ರು ನವೀನ್ ಯಾವ ಥರ ನೋಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತು.
ಹ್ಮ್
ಆ್ಯಂಡ್ ಅವಿನೂ ಅವ್ರಿಗೂ ಆ ಥರ ಏನು ಇಂಟೆಂಟ್ ಇಲ್ಲ ಮ್ಯಾಮ್. ಅಂದರೆ ಸುಮ್ಮನೆ ಜೋಕ್ ಮಾಡೋಕ್ಕೋಸ್ಕರ, ಕಾಮಿಡಿ ಮಾಡೋಕ್ಕೋಸ್ಕರ ಅವಿ ಮಾಡ್ತಾ ಇದ್ದಾರೆ ಹೊರತು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳಿದ್ದೆ ಅವಿ ಅವ್ರಿಗೆ, ನಾನು ಅಂದರೆ ನೀವು ನಮ್ರತಾ ಅವ್ರಿಗೆ ಲೈನ್ ಹೊಡೆದ್ರೆ ಬರೀ ನನ್ನನ್ನು ಎದುರಾಕೊಳ್ಳಲ್ಲ, ಇಡೀ ನಮ್ಮ ಗ್ಯಾಂಗನ್ನು ಎದುರಾಕೋತೀರಾ ಅಂತ.
ಹ್ಮ್
ನನ್ನ ಪ್ರಕಾರ ಅವ್ರಿಗೆ ನಮ್ಮ ಇಡೀ ಗ್ಯಾಂಗನ್ನು ಎದುರಾಕೊಳ್ಳುವಷ್ಟು ಧೈರ್ಯ ಇಲ್ಲ ಅನ್ಸುತ್ತೆ.
ಧೈರ್ಯ ಇಲ್ಲ. ಓಕೆ, ಇನ್ನು ಇರೋರಲ್ಲಿ ನಿಮಗೆ ಈ ಯಾರ ಬಗ್ಗೆ ಒಂದು ಇವರೇ ಈ ಸರ್ತಿಯ ಬಿಗ್ ಬಾಸ್ ಸೀಸನ್ ಟೆನ್ ಅನ್ನ ವಿನ್ ಆಗ್ತಾರೆ ಅಂತ ಅನ್ಸುತ್ತೆ ಸ್ನೇಹಿತ?
ಹ್ಞೂ
ಯಾರು ಆಗ್ಬೇಕು, ಯಾರು ಆಗ್ತಾರೆ?
ಮ್ಯಾಮ್, ವಿನಯ್ ವಿನಯ್ ಆಗಬೇಕು, ವಿನಯ್ ಆಗಬೇಕು.
ಓಕೆ.
ನಾನು ತುಂಬ ಕ್ಲಿಯರ್ ಆಗಿ ಭರತಿಗೂ ಅವ್ರಿಗೆ ಅದೇ ಹೇಳಿದ್ದು, ಬ್ರೋ ಗೆತ್ಕೊಂಬನ್ನಿ ಅಂತ.
ಹ್ಮ್ ಹ್ಮ್
ಬಟ್ ಚಾನ್ಸಸ್ ಟಾಪ್ ತ್ರೀ ಹೇಳ್ತೀನಿ.
ಹ್ಮ್ ಹ್ಮ್
ವಿನಯ್, ಪ್ರತಾಪ್, ಸಂಗೀತ ಟಾಪ್ ತ್ರೀ.
ಓಕೆ.
ಇವ್ರ ಮೂರು ಜನದ ಮಧ್ಯ ತುಂಬ ಕಾಂಪಿಟೇಷನ್ ಇದೆ.
ಹ್ಮ್
ಪ್ರತಿ ವಾರ ಹೇಗೆ ಆಡ್ತಾರೆ, ಅವ್ರ ಗ್ರಾಫ್ ಹೇಗೆ ಹೋಗುತ್ತೆ, ಇದೆಲ್ಲ ಡಿಪೆಂಡ್ ಆಗುತ್ತೆ.
ಹ್ಮ್
ಸೊ ಪ್ರಾಬಬಿಲಿಟಿ ಇದೆ, ಹೈ ಚಾನ್ಸಸ್ ಇದೆ. ಅಂದರೆ it's like thirty three thirty three percent.
ಕಾರ್ತಿಕ್ಗೂ ಕೂಡ ಒಂದು ರೀಸೆಂಟ್ ಆಗಿ ಲೆಟರ್ ಬಂದಿತ್ತು ಕಿಚ್ಚ ಸುದೀಪ್ ಅವರಿಂದ, ಫೋಕಸ್ ಮಾಡಿ ಫೈನಲ್ಗೆ ಸೇವ್ ಮಾಡ್ಕೊಳ್ಳಿ ನಿಮ್ಮ ಹೆಸರನ್ನ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಕಾರ್ತಿಕ್ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆ? ಅವ್ರು ಫೈನಲಿಸ್ಟ್ ಆಗಿರೋದಿಲ್ವಾ, ಟಾಪ್ ತ್ರೀ ಅಲ್ಲಿ ಬರೋದಿಲ್ವಾ?
ಟಾಪ್ ತ್ರೀಯಲ್ಲಿ ನಂಗೆ ಈಗಂತೂ ಕಾ ಟಾಪ್ ತ್ರೀಲಿ ನಂಗೆ ಈಗಂತೂ ಕಾಣ್ತಾ ಇಲ್ಲ.
ಹ್ಮ್
ಫೈನಲಿಸ್ಟಲ್ಲಿ ಇರ್ಬೋದು ಅವರು, ಚಾನ್ಸಸ್ ಇದೆ, ವೆರಿ ಹೈ ಚಾನ್ಸಸ್.
ಹ್ಮ್ ಹ್ಮ್ ಹ್ಮ್
ಬಟ್ ನಂಗೆ ಟಾಪ್ ತ್ರೀಲಿ ಈಗ ಪ್ರೆಸೆಂಟ್ ಮೂಮೆಂಟಲ್ಲಿ ಅಂದರೆ ಪಬ್ಲಿಕ್ ಒಪಿನಿಯನ್ ಏನಿದೆ, ಗೇಮ್ ಹೇಗೆ ಹೋಗ್ತಾ ಇದೆ ಅಂತ, ಆಮೇಲೆ ಒಳಗಡೆ ನಾನು ಇದ್ದಾಗ ನನಗಾಗಿರೋ ಎಕ್ಸ್ಪೀರಿಯನ್ಸಸ್ಸು, ಅಲ್ಲಿ ಹೇಗೆ ನಡೀತಾ ಇದೆ ಅಂತ ಎಲ್ಲ.
ಯಾರು ತುಂಬಾ ಮನೆಯಲ್ಲಿ ಬ್ರೈನಿ ಅನ್ಸುತ್ತೆ ಸ್ನೇಹಿತ್ ನಿಮ್ಗೆ?
Sangeetha Sangeetha hundred percent.
okay Okay. ಇನ್ನು ಯಾಕೆ ನಿಮ್ಮ ಲಿಸ್ಟ್ನಲ್ಲಿ ಟಾಪ್ ತ್ರೀ ಅಥವಾ ಟಾಪ್ ಫೈವ್ ಲಿಸ್ಟ್ನಲ್ಲಿ ನಮ್ರತಾ ಅವರಿಲ್ಲ?
ಹ್ಞೂ
ನಿಮ್ಮ ಫೇವ್ರೆಟ್ ಪರ್ಸನ್ ಯಾಕಿಲ್ಲ ಅಂತ?
ಮ್ಯಾಮ್, ಫೇವ್ರೆಟ್ ಪರ್ಸನ್ ಬೇರೆ, ನಮ್ಮ ಇಮೋಷ್ನಲ್ ಕನೆಕ್ಷನ್ ಬೇರೆ, ಬಾಂಡ್ ಬೇರೆ, ಬಟ್ ಗೇಮೇ ಬೇರೆ.
ಹಾಂ ಓಕೆ ಓಕೆ ಓಕೆ.
ಆ ಕ್ಲಾರಿಟಿ ಇತ್ತು ನನಗೆ that.
ಈ ಒಂದು ಕ್ವಾಲಿಟಿ ಅವರಲ್ಲಿ ಲ್ಯಾಕ್ ಆಗ್ತಿದೆ, ಅವ್ರ ಫೈನಲ್ ಅಲ್ಲಿ ಇರಬೇಕು ಇರೋದಕ್ಕೆ ಈ ಕ್ವಾಲಿಟಿ ಅವ್ರ ಹತ್ರ ಲ್ಯಾಕ್ ಆಗ್ತಿದೆ ಅಂದ್ರೆ ಯಾವ್ದಿರ್ಬೋದು?
ಹ್ಞೂ
ಪ್ಲಾನಿಂಗ್, ಇದರ್ ಟಾಸ್ಕ್, ಇದರ್ ಯಾವ್ದು ಯಾವ್ದು ಅಂತ?
ಮ್ಯಾಮ್, ಅದು ಟಾಸ್ಕು ಅಲ್ಲ, ಜಸ್ಟ್ that ಈಗ ನಾನು ಹೇಗೆ ನನ್ಗನ್ಸು ದ್ಯಾಟ್ ನಾನು ಬಿಗ್ ಬಾಸ್ ಮೆಟೀರಿಯಲ್ ಅಲ್ಲ.
ಹ್ಮ್
ಬಿಗ್ ಬಾಸ್ ಆಟ ಆಡೋಕೆ ಒಂದು ಒಂದು ಸ್ಕಿಲ್ ಬೇಕಲ್ಲ, ಅದು ಹೇಗೆ ನನ್ನಲ್ಲಿ ಲ್ಯಾಕಿಂಗ್ ಇದೆಯೋ.
ಹ್ಮ್ ಅಂದ್ರೆ ಸ್ನೇಹಿತ ಇವರು ನಮ್ರತಾ ಅವರು ಇಮೋಷನಲಿ ತುಂಬಾ ನಿಮ್ಮ ಮೇಲೂ ಅಟ್ಯಾಚ್ ಆಗಿದ್ರು.
ಹ್ಞೂ
I mean ಎಲ್ಲದು ನಿಮ್ ಜೊತೆನೆ ಜಾಸ್ತಿ ಹಂ ಹಂಚ್ಕೊಂಡ್ರು. ನೀವು ಹೊರಗೆ ಬಂದಿರೋದು ಕೂಡ ಅವರಿಗೆ ಒಂದು ಮೈನಸ್ ಆಗಿರ್ಬೋದಾ, ಏನ್ ಅನ್ಸುತ್ತೆ?
ಅದೇ ಹೇಳ್ತೀನಿ.
ಹ್ಮ್
ಸೊ ಬಿಗ್ ಬಾಸ್ ಆಟ ಆಡಬೇಕು ಅಂದರೆ ನನಗೇನು ಸ್ಕಿಲ್ ಲ್ಯಾಕಿಂಗ್ ಇತ್ತು, ಆ ಸ್ಕಿಲ್ ಅವ್ರಿಗೂ ಲ್ಯಾಕಿಂಗ್ ಇದೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಗೊತ್ತಾ, ಬೋತ್ ಆಫ್ ಅಸ್ ನಾವು ತುಂಬ ಆನೆಸ್ಟ್, ಅಂದರೆ ನಮ್ಗೆ ಏನಿದೆಯೋ ಅದನ್ನ ಎದುರುಗಡೆ ಅವ್ರಿಗೆ ಹೇಳ್ಬಿಡ್ತೀವಿ, ಇಲ್ಲ ಅದನ್ನು ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಗೆ ಗೊತ್ತಿತ್ತು ಆಟ ಬೇರೆ ಇದೆ, ಪಬ್ಲಿಕ್ ಒಪಿನಿಯನ್ ಅದು ಇದು ಎಲ್ಲ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೂ ನಮ್ಮಿಬ್ಬರಲ್ಲಿ ಒಂದು ಹಠ ಇದೆಯಲ್ಲ, ನಾವು ಇರೋದೇ ಹಿಂಗೆ ಗುರು, ನಾವು ಚೇಂಜ್ ಆಗಲ್ಲ, ಅದು ನನ್ನನ್ನು ಹೊರಗೆ ತಂದಿದೆ.
ಹ್ಮ್ ಹ್ಮ್.
ಆ್ಯಂಡ್ ಅದೇ ಕಾರಣ ಆಗುತ್ತೆ that Namratha final ಅಕಸ್ಮಾತ್ ಅವ್ರು ಇರಲಿಲ್ಲ ಅಂದರೆ ಸೇಮ್ ಸೇಮ್ ರೀಸನ್ ಆಗಿರುತ್ತೆ.